Hi hello welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ.
ನಾನು ಮಾರ್ನಿಂಗ್ ಅಲಾರಾಮ್ ಇಟ್ಕೊಂಡು ಮಲಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆದ್ರೂ ಮಕ್ಕಳಿಗೆ ಟಿಫನ್ ಮಾಡೋದು ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಎದ್ದ ತಕ್ಷಣವೇ ಮಗ ಮತ್ತು ಮಗಳಿಬ್ಬರು ಒಟ್ಟಿಗೆ ಎದ್ದು ಬರ್ತಾರೆ. ಇವತ್ತು ಇಡ್ಲಿ ಮಾಡ್ತಾಯಿದ್ದೆ. ಸೊ ಇಡ್ಲಿ ತಿಂದು ಇವತ್ತು ಸ್ಕೂಲಿಗೆ ಹೋದರು. ಹಾಗೆ ನಾನಿಲ್ಲಿ ಇನ್ನೇನಿದೆ ಇನ್ನು ಎಲ್ಲ ಕೆಲಸ ಮುಗಿದ ಮತ್ತು ಬೆಕ್ಕಿಗೆ ಮತ್ತು ನಾಯಿಗೆ ಊಟಕ್ಕೆ ಹಾಕಬೇಕು. ಹಾಗೆ ಇವು ಇವಾಗ ಏನು ಅಭ್ಯಾಸ ಮಾಡ್ಕೊಂಡಿದ್ದಾರೆ ಅಂದರೆ ಪೆಡಿಗ್ರಿ ಹಾಕ್ತೇನೆ ಊಟ ಮಾಡೋದೇ ಇಲ್ಲ. ಸೊ ಹಾಗಾಗಿ ನಾಯಿಗೆ ನಾನು ಇವಾಗ ಪೆಡಿಗ್ರಿ ಹಾಕ್ತಾಯಿದ್ದೀನಿ. ಹಾಗೆ ಬೆಕ್ಕು ಕೂಡ ಇಲ್ಲೇ ಕಾಯ್ಕೊಂಡು ಕೂತಿರುತ್ತೆ, ಅದಕ್ಕೆ ಪೆಡಿಗ್ರಿ ಹಾಕ್ತೀವಿ ಅಂತ ಗೊತ್ತಲ್ಲ. ಸೊ ಹಾಗಾಗಿ ಅವೆರಡು ಅಲ್ಲೇ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗೆ ಒಟ್ಟಿಗೆ ಅವ್ರಿಗೂ ಪೆಡಿಗ್ರಿ ಹಾಕಿ ನೆಕ್ಸ್ಟ್ ಏನು ಕೆಲಸ ಇರುತ್ತೋ ಆ ಕೆಲಸನ ಮಾಡ್ಕೊಳಕ್ಕೆ ಹೋಗ್ತೀನಿ ನಾನು. ಹಾಗೆ ನಾನಿಲ್ಲಿ ಅಕ್ಕಿ ತೊಳೆದಿರೋ ನೀರು, ತರಕಾರಿ ಹೆಚ್ಚಿರೋದು, ಈರುಳ್ಳಿ ಸಿಪ್ಪೆ ಹಾಗೆ ಇದೆಲ್ಲ ಇರುತ್ತಲ್ಲ, ಇದನ್ನು ಯಾವುದನ್ನು ಚೆಲ್ಲಕ್ಕೆ ಹೋಗೋದಿಲ್ಲ. ಇದನ್ನೆಲ್ಲ ಈ ಥರ ಸ್ಟೋರ್ ಮಾಡಿ ಇಟ್ಟು ಗಿಡಗಳಿಗೆ ಏನಿರುತ್ತಲ್ಲ, ಸೊ ಅದಕ್ಕೆ ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಸೊ ಹಾಗಾಗಿ ನಾನು ಒನ್ ಡೇ ಟೂ ಡೇಸ್ ಆದರೂ ಓಕೆ, ನಾನು ಅದನ್ನು ಚೆಲ್ಲಕ್ಕೆ ಹೋಗೋದಿಲ್ಲ. ಹಾಗೆ ಸ್ಟಾಕ್ ಮಾಡಿ ಗಿಡಗಳಿಗೆ ಹಾಕ್ತಾ ಇರ್ತೀನಿ. ಇಲ್ಲೊಂದು ಸ್ವಲ್ಪ ಗಿಡನ ತಂದಿಟ್ಟಿದ್ದೀನಿ, ಇನ್ನು ಪಾಟ್ ಇರಲಿಲ್ಲ, ಹಾಗಾಗಿ ಸಿಕ್ಕ ಸಿಕ್ಕಿದ್ರಲ್ಲೆಲ್ಲ ಮಣ್ಣು ಹಾಕಿ ಹಾಕಿಟ್ಟಿದ್ದೀನಿ ಗಿಡಗಳನ್ನ. ಮಳೆ ಬಂದಿದ್ದರಿಂದ ಬಟ್ಟೆನೂ ಕೂಡ ತುಂಬ ರಾಶಿ ರಾಶಿ ಆಗಿತ್ತು.
ನಾನಿವತ್ತಿನ ವಿಡಿಯೋನಲ್ಲಿ ಒಂದು ನಿಮಗೊಂದು ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ ಸೊ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ಸ್ಟಿಚ್ಡ್ ಬ್ಲೌಸಿಗೆ ಯಾವ ಥರ ವರ್ಕ್ ಮಾಡಬೇಕು ಅಂತ ಹೇಳಿ. ನಾನು ಆಲ್ರೆಡಿ ನನ್ನ ಹಳೆ ಯೂಟ್ಯೂಬ್ ಅಕೌಂಟಲ್ಲಿ ಒಂದು ತೋರಿಸಿದ್ದೆ, ಅದು ವರ್ಕ್ ಮಾಡಿ ತೋರಿಸಿರ್ಲಿಲ್ಲ. ನಾನು ಆಲ್ರೆಡಿ ಬ್ಲೌಸ್ ಸ್ಟಿಚ್ ಆಗಿದ್ದಕ್ಕೆ ನಾನು ಈ ಥರ ವರ್ಕ್ ಮಾಡಿದ್ದೆ ಅಂತ ತೋರಿಸಿದ್ದೆ. ಸೊ ಹಾಗೆ ಇವರು ಆಲ್ರೆಡಿ ನನಗೆ ಬ್ಲೌಸ್ ಸ್ಟಿಚ್ ಆಗಿದೆ, ಬಟ್ ನನಗೆ ಗ್ರ್ಯಾಂಡ್ ಕಾಣಿಸ್ತಾ ಇಲ್ಲ, ಸಿಂಪಲಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನನಗೇನಾದರೂ ವರ್ಕ್ ಮಾಡಿಕೊಡ್ಬೋದಾ ಅಂತ ಕೇಳಿದರು. ಬ್ಲೌಸ್ ಕೊಡಿ ನೋಡೋಣ ಹೇಗಿರುತ್ತೆ, ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಮಾಡ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದ್ದೀನಿ. ಸೊ ನನಗೆ ಬ್ಲೌಸ್ ನೋಡಿದ ತಕ್ಷಣವೇ ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ಡಿಸೈನ್ ಬಂದು ಸ್ಲೀವ್ಸ್ ಡಿಸೈನ್ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಈ ಥರ ಬ್ಲೌಸಿಗೆ ಮ್ಯಾಚ್ ಆಗುವಂಥ ಸ್ಟೋನ್ ವರ್ಕನ್ನು, ಸ್ಟೋನ್ ಲೇಸನ್ನೇ ತಗೊಂಡು ಸೇಮ್ ಈ ಥರ ಸ್ಟೋನ್ ಲೇಸನ್ನೇ ಹಾಕಿದ್ದೀನಿ. ಈ ಥರ ಇದಿನ್ನೂ ಕಂಪ್ಲೀಟ್ ಆಗಲಿಲ್ಲ. ಫಸ್ಟ್ ಯಾವ ಥರ ಬಂದಿದೆ ಅಂತ ಹೇಳಿ ನಾನು ಇದನ್ನು ಬ್ಲೌಸ್ ಪ್ಲೇನ್ ಇರುವಾಗಲೇ ಫೋಟೋ ತಕ್ಕೊಳ್ಳಿಲ್ಲ, ಹಾಗಾಗಿ ಈಗ ತೋರಿಸೋಣ ಅಂತ ಹೇಳಿ.
ಹಾಗೆ ಬ್ಯಾಕ್ ನೆಕ್ಕಿಗೆ ಒಂದೇ ಲೈನು ಸ್ಟೋನನ್ನು ಹಾಕಿದ್ದೀನಿ. ಹಾಗೆ ಬ್ಯಾಕಲ್ಲಿ ಇನ್ನೊಂದೇನಂತಂದರೆ, ಇವ್ರು ಇದೇ ಥರ ಫುಲ್ಲು ಇದೇ ಸ್ಲೀವ್ಸ್ ಸಾರಿ ಬ್ಲೌಸ್ ಪೀಸನ್ನೇ ಫುಲ್ಲು ಕೊಟ್ಬಿಟ್ಟಿದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತೈತೇನೋ, ಅಷ್ಟೊಂದು ಲುಕ್ ಬರ್ತಾ ಇರಲಿಲ್ಲ ಅಂತ ಇವಾಗ ಅನ್ನಿಸ್ತಾ ಇದೆ. ಯಾಕಂತಂದರೆ ಈ ಥರ ಇಷ್ಟು ಪ್ಯಾಚರ್ ಕೊಟ್ಟಿದ್ರು ಅವರು. ಇಲ್ಲಿ ಪ್ಯಾಚರ್ ಕೊಟ್ಟಿದ್ದೀನಿ, ಇದಕ್ಕೂ ಏನಾದರೂ ಮಾಡ್ಬೋದಾ ಅಂತಂದರು. ಮೇನ್ ಲುಕ್ ಏನು ಅಂತಂದರೆ, ಇದನ್ನು ಅವ್ರು ಕೊಟ್ಟಿರೋ ಈ ಬಾರ್ಡ್ರ್ ಏನಿದೆಲ್ಲ ಬ್ಯಾಕಿಂಗೆ ಇದು ತುಂಬ ಲುಕ್ ಕೊಡುತ್ತೆ ಅಂತ ಹೇಳಿ ಸೇಮ್ ನಾನು ಸ್ಲೀವ್ಸಿಗೆ ಏನು ಈ ಸ್ಟೋನು ಲೇಸನ್ನು ಕೊಟ್ಟಿದ್ದೀನಲ್ಲ, ಸೇಮ್ ಸ್ಟೋನ್ ಲೇಸನ್ನೇ ಬ್ಯಾಕು ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಇದನ್ನು ವರ್ಕ್ ಮಾಡೋಕ್ಕೆ ಬಾಕಿ ಇದೆ. ಏನು ಅಂತಂದರೆ ಇನ್ನೊಂದು ಸ್ವಲ್ಪ ಥ್ರೆಡ್ ವರ್ಕಲ್ಲಿ ಮಾಡೋಣ ಅಂತ ಹೇಳಿ, ಥ್ರೆಡ್ ವರ್ಕಲ್ಲಿ ಕೊಟ್ಟರೆ ತುಂಬ ಹೈಲೈಟ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಷ್ಟೇ. ಯಾಕಂತಂದರೆ ಇದು ಸಾರಿ ರನ್ನಿಂಗ್ ಬ್ಲೌಸ್ ಆಗಿರೋದ್ರಿಂದ ಸೇಮ್ ಸಾರಿ ಕಲರಲ್ಲೇ ಬಂದಿದೆ ಅಂತೆ, ಕಾಂಟ್ರಾಸ್ಟಲ್ಲಿ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಇದಕ್ಕಿಂತ ಒಂದು ಸ್ವಲ್ಪ ಡಾರ್ಕಲ್ಲಿ ಬರುವಂಥ ಸಿಲ್ಕ್ ಥ್ರೆಡ್ ಏನು ಬರುತ್ತಲ್ಲ ಅದರಿಂದ ಸ್ವಲ್ಪ ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೈಲೈಟ್ ಆಗುತ್ತೆ. ಕಾಂಟ್ರಾಸ್ಟಲ್ಲಿ ಕೊಡೋಣ ಅಂದರೆ ಸಾರಿ ಕಾಂಟ್ರಾಸ್ಟ್ ಇಲ್ಲ, ಸೊ ಹಾಗಾಗಿ ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಇನ್ನೊಂದು ಬ್ಲೌಸು, ಅದು without work, full plain blouse ಏನು ಹೊಲಿಸ್ತೀವಲ್ಲ ಅದೇ ಬ್ಲೌಸ್, ಅದು ಏನು ವರ್ಕ್ ಇರಲಿಲ್ಲ. ಇನ್ನೊಂದು ಬ್ಲೌಸ್ ಬಂದು ಮಷಿನ್ ಎಂಬ್ರಾಯ್ಡ್ರಿ ಮಾಡಿಸಿದ್ರು. ಸೊ ಹಾಗಾಗಿ ಅದಕ್ಕೇನಾದರೂ ಮಾಡ್ಬೋದಾ ಅಂತ ಕೇಳಿದರು. ಏನಾಗುತ್ತೆ ಅಂತಂದರೆ ಈ ಥರ ಸೇಮ್ ಬಂದಿರುವಾಗ ನಾವು ಒಂದು ಸ್ವಲ್ಪ ಕಾಂಟ್ರಾಸ್ಟಲ್ಲಿ ಏನಾದ್ರು ಕೊಡಬೇಕಾಗತ್ತೆ. ಸ್ವಲ್ಪ ಕಾಂಟ್ರಾಸ್ಟಲ್ಲಿ ಅಂತಂದರೆ ಸ್ವಲ್ಪ ಡಾರ್ಕಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಸ್ಟೋನನ್ನು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಇದಕ್ಕೂ ಕೂಡ ಸ್ಟೋನನ್ನು ತೊಗೊಂಡಿದ್ದೀನಿ. ಇದು ಬಂದು ಸಿಲ್ವರ್ ಫುಲ್ಲು ಸ್ಟೋನ್. ಈ ಯೆಲ್ಲೋ ಕಲರ್ಗೆ ಇದು ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಹಾಗೆ ಇದಕ್ಕೂ ಕೂಡ ಇಷ್ಟೇ ಬಾರ್ಡ್ರ್ ಎಲ್ಲ ಕೊಟ್ಟಿದ್ದೀನಿ. ಈಗ ಇನ್ನು ಬ್ಯಾಕಿಗೂ ಬಾರ್ಡ್ರಿಗೆ ಈ ಥರ ಕೊಟ್ಟಿದ್ದೀನಿ. ಬ್ಯಾಕೆಲ್ಲ ಹೊಲಿಸಿದ್ದಾರೆ ಅವರು, ಈ ಥರ ಎಲ್ಲ ವರ್ಕ್ ಮಾಡಿಸಿದ್ದಾರೆ, ಬಟ್ ಏನು ಕಾಣೋದಿಲ್ಲ. ಸ್ವಲ್ಪ ಇನ್ನೂ ಡಾರ್ಕಲ್ಲಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತೇನೋ ಅಂತ ಅನಿಸುತ್ತೆ ನನಗೆ. ಏನೋ ಆರೆಂಜು ಬ್ಲೂ ಏನಾದರೂ ಮಿಕ್ಸ್ ಮಾಡಿದರೆ, ಎಲ್ಲೋ ಸಾರಿ ಆಗಿದ್ರಿಂದ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮತ್ತು ಬೇರೆ ವರ್ಕ್ ಬೇಕಿರಲಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ನಂದು ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ಅಂದರೆ, ಇದನ್ನ ಈ ಥರ ವರ್ಕ್ ಕೊಟ್ಟಿದ್ದೀನಲ್ಲ, ಇನ್ನು ನೆಕ್ಸ್ಟು ಇಲ್ಲಿ ಮಧ್ಯ ಮಧ್ಯದಲ್ಲಿ ಇಲ್ಲಿ ಬೀಡ್ಸ್ ವರ್ಕ್ ಮಾಡೋಣ ಅಂತ ಹೇಳಿ, ಗೋಲ್ಡ್ ಕಲರ್ ಬೀಡ್ಸ್ ವರ್ಕು, ಹಾಗೆ ಇಲ್ಲಿ ಮತ್ತು ಇಲ್ಲಿ ಬೀಡ್ಸ್ ವರ್ಕ್ ಮಾಡೋಣ ಅಂತ ಹೇಳಿ. ಯಾರಿಗಾದರೂ ಬ್ಲೌಸು ಆಲ್ರೆಡಿ ನಾವು ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀವಿ, ಇನ್ನು ನೆಕ್ಸ್ಟು ಯಾವ ಥರ ವರ್ಕ್ ಮಾಡೋದು ಅನ್ನೋರಿಗೆ ಒಂದು ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ ಈ ಥರ ಬರೀ ಸ್ಟೋನ್ ವರ್ಕೆ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ನೀವು ಸ್ವಲ್ಪ ಹೈಲೈಟ್ ಆಗಿ ಡಾರ್ಕಲ್ಲಿ
ಮಷಿನ್ ವರ್ಕ್ ಮಾಡಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದಿರಲಿ ಅಂತ ಹೇಳಿ ತುಂಬ ಜನಕ್ಕೆ ಇರುತ್ತೆ, ನಾವು ಯಾಕಂತಂದರೆ ಈಗ ಟ್ರೆಂಡ್ ಅಲ್ಲ, ಸೊ ಹಾಗಾಗಿ ನಾವು ವರ್ಕ್ ಬ್ಲೌಸ್ ಹಾಕಬೇಕು ಅಂತ ಅನ್ನೋರು ಮೆಜರ್ಮೆಂಟ್ ತೊಗೊಳಕ್ಕೆ ಬರಲ್ಲ, ನನಗೆ ವರ್ಕ್ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳೋರು. ಸೊ ನಾವು ಬ್ಲೌಸನ್ನು ಹೊಲಿದ ಮೇಲೂ ಈ ಥರ ಸ್ವಲ್ಪ ಸ್ಟೋನ್ ವರ್ಕು ಇಲ್ಲಾಂದರೆ ಬೀಡ್ಸ್ ಹಾಕಿ ವರ್ಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೈಲೈಟ್ ಆಗಿ ಬರುತ್ತೆ. ನಾನು ಯಾವಾಗಲೂ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಏನಾದರೂ ಯೂಸ್ಫುಲ್ ಆಗಿರುವಂಥ ವೀಡಿಯೋಸ್ ಇದ್ದರೆ ಮಾತ್ರ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಅನ್ನೆಸೆಸರಿ ನನಗೆ ಅಂದರೆ ಮಾಮೂಲಿಯಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯಗಳನ್ನೇ ನಾನು ಹಾಗೆ ಮಾಡ್ತಾಯಿದ್ದೀನಿ, ನಾನು ಹೀಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ತೋರಿಸೋದ್ಕಿಂತ ಸೊ ಇದೊಂದು ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ವೀಡಿಯೋಸನ್ನು ಮಾತ್ರ ನಾನು ಶೇರ್ ಮಾಡ್ಕೊಳ್ಳೋದು. ಕೆಲವೊಂದು ಜನ ಹೇಗಿರ್ತಾರೆ ಅಂತಂದರೆ, ಇವ್ರಿಗೆ ಯೂಟ್ಯೂಬನ್ನೇ ಮಾಡೋಕ್ಕೆ ಬರೋದಿಲ್ಲ, ಇವ್ರಿಗೆ ಇಂಟ್ರೊಡಕ್ಷನೇ ಕೊಡೋಕ್ಕೆ ಬರೋದಿಲ್ಲ, hi welcome back to my YouTube channel ಅಂತ ಹೇಳೋಕ್ಕೆ ಬರೋದಿಲ್ಲ ಅನ್ನೋ ಥರ ರೇಂಜಲ್ಲಿ ಕೆಲವೊಬ್ಬರು ಇಮಿಟೇಟ್ ಮಾಡಿ ತೋರಿಸ್ತಾ ಇರ್ತಾರೆ. ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂತಂದರೆ ಇನ್ನೊಬ್ರಿಗೆ ಏನಾದರೂ ನಾವು ಒಂದು ಮೆಸೇಜನ್ನು ಕೊಡ್ತಾ ಇದ್ದೀವಿ ಅಂದರೆ ಒಂದು ಯೂಸ್ಫುಲ್ ಆಗಿರುವಂಥ ಮೆಸೇಜನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ ಅವರು ಮಾಡ್ತಿರ್ತಾರೆ ಅಂದರೆ ಖಂಡಿತವಾಗ್ಲೂ ಅವರು ಆ ಒಂದು ಎಫರ್ಟನ್ನು ಹಾಕಿ ಒಂದು ಮೆಸೇಜನ್ನು ಕೊಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರೋರು ಮಾತ್ರ ಸ್ವಲ್ಪ ಡಿಲೇ ಆಗುತ್ತೆ ವೀಡಿಯೋಸ್ ಹಾಕುವಾಗ. ನನಗೆ ಅದೊಂದು ಕಾನ್ಫಿಡೆನ್ಸ್ ಇದೆ, ಒಂದು ಯೂಸ್ಫುಲ್ ಆಗುತ್ತೆ ನಾನು ಹಾಕುವಂಥ ವೀಡಿಯೋಸಲ್ಲಿ ಅಂತ ಹೇಳಿ. ಯಾಕಂತಂದರೆ ಇದು ನನ್ನ ಸೆಕೆಂಡ್ ಯೂಟ್ಯೂಬ್ ಅಕೌಂಟ್ ಆಗಿರೋದ್ರಿಂದ ಸೊ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತಾ ಇದ್ದರೆ ಆ ಒಂದು ನನ್ನ ಗೋಲನ್ನು ನಾನು ರೀಚ್ ಆಗ್ಬೋದು, ಆಗ್ತೀನಿ. ಸೊ ಹಾಗಾಗಿ ನಾನೇನಂತಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳಿ ಅಲ್ಲ, ಯಾವಾಗಲೂ ಫೋನ್ ಹಿಡ್ಕೊಂಡೋಗಿ ವೀಡಿಯೋಸನ್ನು ಮಾಡೋಕ್ಕೆ, ಅಂದರೆ ಅನ್ನೆಸೆಸರಿ ವೀಡಿಯೋಸ್ ಮಾಡೋಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೂ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ ಏನಾದರೂ ನೆಸೆಸಿಟಿ ಇದ್ದರೆ. ಸೊ ಅಂಥವ್ರಿಗೆ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತ ಅಂದರೆ, ಆ ಹೇಳಿರೋರ್ಗೆ ಅಂದರೆ ನನ್ನನ್ನು ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರೆ, ನನಗೆ ಎನ್ಕರೇಜ್ ಮಾಡಿದ್ದಾರೆ, ನೀನು ರೆಗ್ಯುಲರಾಗಿ ವೀಡಿಯೋಸ್ ಹಾಕು, ಅಂದರೆ ನಿನಗೆ ಒಂದು ಸ್ವಲ್ಪ ಇದಾಗತ್ತೆ ಅಂತ ಹೇಳಿ. ಓಕೆ, ನನಗೆ ಅದು ಗೊತ್ತು, ರೆಗ್ಯುಲರಾಗಿ ವೀಡಿಯೋಸ್ ಹಾಕಿದರೆ ನನ್ನ ಗೋಲನ್ನು ನಾನು ರೀಚ್ ಆಗ್ತೀನಿ, ಅಂದರೆ ನನಗೂ ಒಂದು ಅಂದರೆ ನನಗೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ಒಂದು ಇದಾಗ್ತೀನಿ ಅಂತ ಹೇಳಲ್ಲ. ನಾನು ವೀಡಿಯೋಸ್ ಹಾಕ್ತಾ ಇದ್ದರೆ ನನಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸ್ ಆಗೇ ಆಗ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮಲ್ಲಿ ನನಗೆ ವೀಡಿಯೋಸ್ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ತುಂಬ ತುಂಬ ಅಂದರೆ ತುಂಬ ಅಂದರೆ ಮಾಡೋಕ್ಕಾಗೋದೇ ಇಲ್ಲ. ಆ ಒಂದು ಇದರಲ್ಲಿ ನಾನು ಹಾಗಾಗಿ ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಹೆಚ್ಚಾಗಿ ಯಾರ ತಂಟೆಗೂ ಹೋಗೋದಿಲ್ಲ. ಕೆಲವೊಬ್ಬರ ನೇಚರೇ ಹಾಗಿರುತ್ತೆ. ಬಟ್ ನನ್ನ ನೇಚರ್ ಹೇಗೆ ಅಂತಂದರೆ ನಾನು ಯಾರ ವಿಷಯಕ್ಕೂ ಹೋಗೋದಿಲ್ಲ. ಬಟ್ ನನ್ನ ವಿಷಯದಲ್ಲಿ ಕಾಲು ಕೆರ್ಕೊಂಡು ಏನಾದರೂ ಬಂದರೆ ಮಾತ್ರ ಡೈರೆಕ್ಟಾಗಿ ಬಂದರೆ ಡೈರೆಕ್ಟಾಗಿ ಮಾತಾಡ್ತೀನಿ, ಇಲ್ಲ ಇಂಡೈರೆಕ್ಟಾಗಿ ಬಂದರೆ ಇಂಡೈರೆಕ್ಟಾಗೆ ಹೇಳಬೇಕಾಗತ್ತೆ.
ಹಾಗಾಗಿ ಅಂಥವ್ರಿಗೆ ಇದು ಮಾಡೋರಿಗೆ ನಾನೇನು ಅಂದರೆ ನಾನು ಯಾವುದೇ ಒಂದು ಪ್ರೊಫೆಷನ್ ಇರೋರ್ಗೂ ಯಾವುದೇ ಒಂದು ಅವರು ಕುಗ್ಗೋವಂಥ ಒಂದು ಮಾತನ್ನಾಗಲಿ ಹಾಗೆ ಅವರ ಒಂದು ಇದಕ್ಕೆ ಒಂದು ಬೇಜಾರಾಗೋ ಥರ ಮಾಡೋದಿಲ್ಲ, ಮಾಡೋದು ಇಲ್ಲ ನಾನು. ಹಾಗೆ ನಾನು ಯಾರಿಗೆ ಎಲ್ಲರಿಗೂ ಏನು ಹೇಳೋದು ಅಂತ ಅಂದರೆ, ಯಾರಾದರೂ ಏನಾದರೂ ಮಾಡ್ತಿದ್ದಾರೆ ಅಂತ ಅಂದರೆ ಸೊ ಪ್ಲೀಸ್ ಅಂಥವ್ರಿಗೆ ಎನ್ಕರೇಜ್ ಮಾಡಿ, ಆದಷ್ಟು ಎನ್ಕರೇಜ್ ಮಾಡಿ. ಆಗೋದಿಲ್ಲ ಅನ್ನೋ ಒಂದು ಮಾತನ್ನು ಪ್ಲೀಸ್ ತೆಗ್ದು ಹಾಕಿ. ಅಂದರೆ ನೀವು ಡೈರೆಕ್ಟಾಗಿ ಆಗೋದಿಲ್ಲ ಅಂತ ಏನು ಹೇಳೋದಿಲ್ಲ, ಆ ಥರ ಹೇಳೋರು ಹೇಳ್ತಾ ಇದ್ದೀನಿ ನಾನು. ಅವ್ರು ಏನು ಮಾಡ್ತಾರೆ ಅಂದರೆ ಇಂಡೈರೆಕ್ಟಾಗಿ ಟೀಕಿಸ್ತಾ ಇರ್ತಾರೆ, ಇವಳ ಕೈಲೇನಾಗುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಅಂಥವ್ರು ಹಾಗೆ ಹೇಳ್ತಿದ್ದಾರೆ ಅಂತ ಹೇಳಿ ಏನು ರೊಚ್ಚಿಗೆದ್ದು ನಾನು ಇದಾಗ್ತಾ ಇಲ್ಲ. ಸ್ವಲ್ಪ ನನಗೇನೋ ನಿಜ ಅವರು ಆ ಥರ ಕಮ್ ಕಮೆಂಟ್ಸ್ ಇದು ಮಾಡಿದ್ರು ಕೂಡ, ಅಂದರೆ ನನಗೆ ಯೂಟ್ಯೂಬ್ ಅಕೌಂಟಲ್ಲಿ ಕಮೆಂಟ್ ಆ ಥರ ಬಂದಿಲ್ಲ, ಬಟ್ ಬೇರೆ ಇದರಲ್ಲಿ ಬಂದಿದೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಆ ಥರ ಅವ್ರು ಕೊಟ್ಟಿರೋ ಆ ಒಂದು ಇದ್ರ ಮೇಲೆ ಸೊ ನನಗೆ ಒಂದು ಈ ರೆಗ್ಯುಲರ್ ಆಗಿ ನನಗೇನು ಹೇಳ್ತಾ ಇರ್ತಾರಲ್ಲ, ಚೆನ್ನಾಗಿ ಮಾಡು, ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಿ ಎನ್ಕರೇಜ್ ಮಾಡ್ತಿರ್ತಾರಲ್ಲ, ಅವ್ರಿಗಿಂತ ಒಂದು ಹತ್ತು ಪರ್ಸೆಂಟ್ ಈ ಥರ ಏನು ಮಾಡ್ತಾರಲ್ಲ, ಸೊ ಅವ್ರು ಮಾಡಿದಾಗ್ಲೇ ಒಂಥರ ಏನೋ ಖುಷಿ ಆಗುತ್ತೆ, ಬೇಜಾರಂತರ ಆಗೋದಿಲ್ಲ, ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಒಂದು ಇದನ್ನೇ ಹಾಗೆ, ಯಾಕಂದರೆ ಅವ್ರಿಗೆ ನಮ್ಮ ಬಗ್ಗೆ ಗೊತ್ತಿರೋದಿಲ್ಲ, ಆಡ್ಕೋತಾರೆ. ಸೊ ಆಡ್ಕೊಳ್ಳೋರ್ನ ಹಾಗೆ ಆಡ್ಕೊಳಕ್ಕೆ ಬಿಟ್ಬಿಡ್ತೀನಿ ನಾನು. ಅವ್ರಿಗೆ ಯಾವುದನ್ನು ಪ್ರೂವ್ ಮಾಡೋಕ್ಕಂತೂ ಹೋಗೋದಿಲ್ಲ. ನನ್ನ ಒಂದು ಇದು ಏನಿರುತ್ತೆ, ಸೊ ನನ್ನ ಕೆಲಸ ನನ್ನ ಇದು ಹಾಗೆ ನಡ್ಕೊಂಡು ಹೋಗ್ತಾನೆ ಇರುತ್ತೆ. ನಾನು ಅವ್ರಿಗೆ ಯಾವುದೇ ಒಂದು ಟಾಂಟನ್ನಾಗಲಿ ಒಂದು ಇದನ್ನಾಗಲಿ ಕೊಡೋಕೆ ಹೋಗೋದಿಲ್ಲ. ಅದೇನೋ ಹೇಳ್ತಾರಲ್ಲ, ಕೆಸರಿಗೆ ಕಲ್ಲು ಹಾಕಿದರೆ ಕೆಸರು ಬಂದು ನಮ್ಮ ಮುಖಕ್ಕೆ ಎರಟತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಅಂಥವ್ರ ತಂಟೆಗೆ ಹೋಗೋಕ್ಕೆ ಹೋಗೋದಿಲ್ಲ.
ಮೊನ್ನೆ ಶಾಲೆಗೆ ರಜೆ ಇತ್ತು, ಮಳೆ ಫುಲ್ ಕಂಟಿನ್ಯೂಸ್ ಮಳೆ ಇತ್ತಲ್ಲ, ಸೊ ಹಾಗಾಗಿ ಮಕ್ಳಿಗೆ ರಜೆ ಕೊಟ್ಟಿದ್ರು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತೇನೆ, ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ಬಂದು ಒಂದು ಫುಲ್ಲು ಲಾಂಗ್ ಸ್ಕರ್ಟ್ ಬರುತ್ತಲ್ಲ, ಸೊ ಅದನ್ನು ಕಸ್ಟಮರ್ ಒಬ್ಬರು ಕೊಟ್ಟಿದ್ರು, ಇದನ್ನ ಸ್ವಲ್ಪ ಸಪ್ರೇಟಾಗಿ ಮಾಡಿಕೊಡಿ ಅಂತ ಹೇಳಿ. ನನಗೆ ಮಗಳಿಗೆ ಒಂದು ಜಂಪ್ ಸೂಟ್ ಏನು ಬರುತ್ತಲ್ಲ ಅದನ್ನು ಒಂದು ಸಪ್ರೇಟ್ ಮಾಡ್ತಾ ಇದ್ದೆ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಜಂಪ್ ಸೂಟ್ ಮಕ್ಕಳಿಗೆ ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ, ಹಾಗಾಗಿ ಅದೊಂದು ಐಡಿಯಾ ಇತ್ತು ನನಗೆ ಯಾವ ಥರ ಮಾಡಬೇಕು ಅಂತ ಹೇಳಿ. ಅವರು ಹೇಳಿದರು ನನಗೆ ಅದು ಕೆಳಗಡೆದೊಂದು ಸ್ಕರ್ಟ್ ಥರ ಮೇಲ್ಗಡೆ ಒಂದು ಈ ಥರ ಬರೋ ಥರ ಹೀಗೆ ಮಾಡಿಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಕೆಳಗಡೆದು ಕಟ್ ಮಾಡಿ ನಾನು ಈ ಥರ ಒಂದು ಬಳ್ಳಿನ ಹಾಕಿ ಸ್ಕರ್ಟ್ ಥರ ಮಾಡಿಕೊಟ್ಟಿದ್ದೀನಿ. ಹಾಗೆ ಮೇಲ್ಗಡೆದನ್ನು ಸಪ್ರೇಟ್ ಮಾಡಿದ ಮೇಲೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಮತ್ತೇನೇನಂತಂದರೆ ಇದು ಕೆಳಗಡೆ ಫುಲ್ ಎಲಾಸ್ಟಿಕ್ ಬಂದಿರೋದ್ರಿಂದ ಸ್ಟಿಫಾಗಿ ಕೂರುತ್ತೆ. ಬೇಕು ಅಂತಂದರೆ ಕೆಳಗಡೆ ಬಂದಿರೋಂಥ ಇಲಾಸ್ಟಿಕ್ ಅದನ್ನು ಕೂಡ ತೆಗೆದು
ನಾವು ಸ್ವಲ್ಪ ಲೇಸ್ ಎಲ್ಲ ಹಾಕಿ ಸೊ ಅದನ್ನು ಕೂಡ ಬ್ಲೌಸನ್ನು ಮಾಡ್ಕೋಬೋದು. ಹಾಗೆ ಇನ್ನೊಂದೇನಂತಂದರೆ ಇದೊಂದು ಅದೇ ಅವರದ್ದೇ ಬ್ಲೌಸು. ಸ್ವಲ್ಪ ಅವಳು ತೆಳ್ಳಗಿದ್ದಾಳೆ ಅಂತ ಹೇಳಿ ಪಫ್ ಸ್ಲೀವ್ಸ್ ತುಂಬ ಪಫ್ ಮಾಡಿದ್ರೆ ತುಂಬ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ ತೆಳ್ಳಗಿರೋರಿಗೆ ಅಂತ ಹೇಳಿ ಸೊ ನಾನು ಇಷ್ಟೇ ಪಫ್ ಮಾಡಿದೆ. ಹಾಗೆ ಅದರಲ್ಲೇ ಬಂದಿರೋವಂಥ ದಡಿಯಿಂದ ಈ ಥರ ಟ್ರೈಆ್ಯಂಗಲ್ ಮಾಡಿ ಸೊ ಬಾರ್ಡ್ರ್ ಕೊಟ್ಟಿದ್ದೀನಿ. ಹಾಗೆ ಅದಕ್ಕೆ ಮ್ಯಾಚ್ ಆಗೋ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ, ತುಂಬ ಆಡೋಕೆ ಕಾಣೋದು ಬೇಡ ಅಂತ ಹೇಳಿ. ಹಾಗೆ ನನ್ನ ಒಂದು ಫೇವ್ರೆಟ್ ಒಂದು ಕಸ್ಟಮರ್ ಅವರ ಅಕ್ಕನೇ, ಸೊ ಅವರು ಒಂದು ಸ್ಲೀವ್ಸಿಗೆ ಮಾತ್ರ ನನಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅವರು ತುಂಬ ಸಿಂಪಲಾಗಿ ಹಾಕ್ತಾರೆ, ಸೊ ಹಾಗಾಗಿ ನಾನು ಇದನ್ನು ಮಾಡಲಾ ಅಂತ ಕೇಳಿದ್ದೆ. ಸೊ ಓಕೆ, ತುಂಬ ಚೆನ್ನಾಗಿ ಕಾಣುತ್ತೆ, ನನಗೆ ಬೀಡ್ಸ್ ಮಾತ್ರ ಕೆಳಗಡೆ ಹ್ಯಾಂಗಿಂಗ್ ಸ್ವಲ್ಪ ದೂರ ದೂರ ಇರಲಿ ಅಂತ ಹೇಳಿದರು. ಸೊ ಅವ್ರು ಹೇಗೆ ಹೇಳಿದ್ರೋ ಅದೇ ಥರ ಮಾಡಿಕೊಟ್ಟಿದ್ದೀನಿ. ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಅವ್ರಿಗೂ ಇಷ್ಟ ಆಗುತ್ತೆ ಇಲ್ಲ ಅಂತ ಕೇಳಿದೆ, ತುಂಬಾ ಇಷ್ಟ ಆಯ್ತಕ್ಕ, ನಾನು ಹೇಳಿದಾಗೆ ನೀವು ಮಾಡಿಕೊಟ್ಟಿದ್ದೀರಾ ಅಂತ ಹೇಳಿದ್ದು. ಹಾಗೆ ಅವರು ಬ್ಯಾಕಿಗೆ ಬೇಡ ಅಂತ ಹೇಳಿದ್ರು, ಸ್ಲೀವ್ಸಿಗೆ ಅಷ್ಟೇ ಆಗಿದ್ದರಿಂದ ಬ್ಯಾಕಿಗೆ ನಾನು ಏನು ಮಾಡಿದೆ ಅಂತಂದರೆ ಕಾಂಟ್ರಾಸ್ಟ್ ಸ್ಯಾರಿ ಕಲರಲ್ಲಿ ಲೇಸನ್ನು ಕೊಟ್ಟೆ. ಲೇಸು ಅಷ್ಟೊಂದು ಕೈಗೆ ಮತ್ತು ವರ್ಕಿಗೆ ಅಷ್ಟೊಂದು ಆಡೋಕೆ ಕಾಣಿಸ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಸಿಂಪಲ್ ಹ್ಯಾಂಗಿಂಗ್ಸನ್ನ ಮಾಡಿದ್ದೆ ಅದಕ್ಕೆ. ಹಾಗೆ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ ನಾನು ಈ ಲೇಸನ್ನು ಬೇರೆ ಬ್ಲೌಸ್ಗೆ ಹಾಕಬೇಕಿತ್ತು, ಬಟ್ ಬೈ ಮಿಸ್ ಆಗಿ ನಾನು ಆಲ್ರೆಡಿ ಸ್ಟಿಚ್ ಮಾಡಿದ್ರಿಂದ ಓಕೆ ಇರಲಿ, ಇದು ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಸೊ ಹಾಕಿದೆ. ಬಟ್ ಇದನ್ನು ಲೇಸ್ ತೊಗೊಳ್ಳೋವಾಗ ಈ ಥರ ಲೇಸನ್ನು ತೊಗೊಂಡಿದ್ದೆ. ನಾವು ಬಾರ್ಡ್ರಲ್ಲಿ ಈ ಥರ ಔಟ್ಲೈನಿಗೆ ಕೊಟ್ಟರೆ ಸಪ್ರೇಟಾಗಿ ಬಾರ್ಡ್ರ್ ಪ್ಲೇನಾಗಿ ಬರೋದಕ್ಕಿಂತ ಈ ಥರ ಒಂಥರ ಡಿಸೈನಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಅಲ್ಲಿ ಹಾಗೆ ಹಾಕಿದ್ದೀನಿ. ಇನ್ನು ನಮಗೆ ರೌಂಡ್ ನೆಕ್ಕಲ್ಲಿ ಬರುವಾಗೂ ಕೂಡ ನಾವು ಉಲ್ಟಾ ಕೂಡ ಹಾಕ್ಕೋಬೋದು ಆ ಲೇಸನ್ನು ನಾನು. ಬಟ್ ಏನಾಗುತ್ತೆ ಅಂದರೆ ಕೈಯಲ್ಲಿ ಫೋಲ್ಡ್ ಆಗೋದಿಲ್ಲ, ಬ್ಯಾಕ್ ನೆಕ್ಕಲ್ಲಿ ಕೂದಲಿಗೆಲ್ಲ ಸಿಕ್ಕೊಂಡೆಲ್ಲ ಇದಾಗ್ಬೋದು ಅಂತ ಹೇಳಿ ನಾನು ಅದನ್ನು ಒಳಗಡೆ ಹಾಕಿ ಆ ಡಿಸೈನನ್ನು ಬಾರ್ಡ್ರಿಗೆ ಲೇಸ್ ಬರೋ ಥರ ಹಾಕಿ ಇಟ್ಕೊಟ್ಟಿದ್ದೀನಿ. ನಾನು ಹೇಳಿದ್ನಲ್ಲ ಬೈ ಮಿಸ್ ಆಗಿ ನನ್ನ ಬಾರ್ಡ್ರನ್ನ ಅದಕ್ಕೆ ಹಾಕಿದೆ ಅಂತ ಹೇಳಿ, ಅದು ಲೇಸನ್ನು ನಾನು ಇದಕ್ಕೆ ಹಾಕಬೇಕಾಗಿತ್ತು. ಇದಕ್ಕೆ ತುಂಬಾ ಸೂಟ್ ಆಗ್ತಾ ಇತ್ತು. ನಾನು ಯಾವುದೋ ಒಂದು ಟೆನ್ಷನಲ್ಲಿ ಆಚೀಚೆ ಆಗೋಯ್ತು. ಓಕೆ ಇರಲಿ ಅಂತ ಹೇಳಿ ಈ ಗೋಲ್ಡ್ ಲೇಸನ್ನು ಇದಕ್ಕೆ ಹಾಕಿದೆ. ಇದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಇದಕ್ಕೆ ಒಂದು ಹ್ಯಾಂಗಿಂಗ್ಸನ್ನು ಮಾಡಿದೆ. ಹ್ಯಾಂಗಿಂಗ್ಸ್ ಮಾತ್ರ ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ ಇದು.
ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.